ಆರು ಜನ ಬಂದರು. ಬಂದಿದ ತಕ್ಷಣ ಇನ್ನು ಬೈಕೊಂಡು ಬರ್ತಾಯಿದ್ರು ಯಾರು ಬಂದಿದ್ದ ಟಂಪಾಕ ಗುದ್ದಿದ್ರು.
ಕೈಯಲ್ಲಿ ಲಾಂಗು ಮಚ್ಚು ದೊಣ್ಣೆಗಳು ಇಟ್ಕೊಂಡು ಕೆಳಗಡೆ ಒಂದು ಮುಸ್ಲಿಂ ಲೇಔಟ್ ಕಡೆಯಿಂದ ಬಂದು ಏಕಾಏಕಿ ರೋಡಲ್ಲಿ ಇರ್ತಕ್ಕಂಥದ್ದು ಎರಡು ಕಾರು.
ನಾವೇನ್ ಮಾಡ್ತಾ ಇದ್ವಿ, ಅವ್ರ ಪಾಡು ಅವ್ರು ಹೋಗ್ತಾರೆ ಅಂದ್ಬಿಟ್ಟು ಜೋರಾಗಿ ಕಿರ್ಚ್ಕೊಂಡ್ಬಂದು ಬಂದು ಬಂದಂಗೆ ಗಾಡಿ ಹೊಡೆದ್ರು. ನಮ್ಮನ್ನೆಲ್ಲ ಹೊಡಿತಾರೆ ಅಂದ್ಬಿಟ್ಟು ನಾವು ಜೂಟಾದ್ವಿ.
ಜನ ಕ್ರೀಮು ಏನೋ ಒಂದು ಸೇವನೆ ಮಾಡಿ ಅಲ್ಲಿ ಹೆಣ್ಮಕ್ಳುಗಳೆಲ್ಲ ವಾಕಿಂಗ್ ಹೋಗ್ತಾರೆ, ಅಲ್ಲಿ ತೊಂದರೆ ಆಗ್ತಾ ಇದೆ.
ಆನೇಕಲ್ ಪಟ್ಟಣದ ಹೊಸೂರು ರಸ್ತೆಯಲ್ಲಿ ಎರಡು ದ್ವಿಚಕ್ರ ವಾಹನಗಳಲ್ಲಿ ಬಂದಂತ ಆರು ಜನ ಪುಂಡರು ಲಾಂಗು ಮತ್ತು ಮಚ್ಚು ಹಿಡಿದು ಅಟ್ಟಾಡಿಸಿದಂತಹ ಒಂದು ಘಟನೆ ನಡೆದಿದೆ. ಯುವಕರ ಮೇಲೆ ಲಾಂಗ್ ಬೀಸಿದ್ದಾರೆ. ಅವರು ಕೂದಲಂಚಿನಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆ ನಂತರ ಈ ಪುಡಿ ರೌಡಿಗಳು ದಾರಿಯಲ್ಲಿ ಸಿಕ್ಕಂತಹ ಟಾಟಾ ಏಸ್ ದ್ವಿಚಕ್ರ ವಾಹನಗಳನ್ನು ಪುಡಿಗೈದಿದ್ದಾರೆ. ಈ ಆನೇಕಲ್ ಪಟ್ಟಣದಲ್ಲಿ ಪೊಲೀಸ್ ವ್ಯವಸ್ಥೆ ಇದೆಯಾ ಎನ್ನುವಂತ ಆತಂಕ ಎಲ್ಲೆಡೆಯೂ ಕೂಡ ಮನೆ ಮಾಡಿದೆ. ಇಲ್ಲಿನ ನಾಗರಿಕರು ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಪ್ರತಿನಿತ್ಯವೂ ಒಂದಲ್ಲ ಒಂದು ರೀತಿಯಾದಂಥ ಈ ರೀತಿಯಾದಂಥ ಪುಡಿ ರೌಡಿಗಳ ಅಟ್ಟಹಾಸದಿಂದ ಆನೇಕಲ್ ಪಟ್ಟಣದ ಜನತೆ ರೋಸಿ ಹೋಗಿದ್ದಾರೆ. ಅದೆಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಪುಡಿ ಪುಡಿಯಾದಂತಹ ಕಾರು, ಗಾಜುಗಳು, ದ್ವಿಚಕ್ರ ವಾಹನಗಳು, ಗಾಯಗೊಂಡಂತಹ ಯುವಕ ಹಾಗೆ ಈ ಒಂದು ನರಕ ಸದೃಶ್ಯಗಳನ್ನ ನೋಡಿದಂತ ಜನ ಅಕ್ಷರಶಃ ಬೆಚ್ಚಿ ಬಿದ್ದು ಏನೆಲ್ಲ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಆರು ಜನ ಆರು ಜನ ಬಂದರು. ಬಂದಿದ ತಕ್ಷಣ ಇನ್ನು ಬೈಕೊಂಡು ಬರ್ತಾಯಿದ್ರು ಯಾರು ಬಂದಿದ್ದ ಟಂಪಾಕ ಗುದ್ದಿದ್ರು. ಗುದ್ಬಿಟ್ಟು ಆ ಚಾಕುನಲ್ಲಿ ಬೆಂಡಾಗೋಯ್ತು ಅದು. ಆಮೇಲೆ ಇದು ಲಾಂಗ್ ಎತ್ಕೊಂಡು ಲಾಂಗಾಗಿ ಹೊಡೆದ್ರು. ಆಮೇಲೆ ಆ ಕಾರ್ ಹೊಡೆದ್ರು, ಆಮೇಲೆ ಈ ಕಾರ್ನ ಹೊಡೆದ್ರು, ಗಾಡಿಲೆಲ್ಲ ಹೊಡೆದ್ರು. ನಾವು ಈಚೆಯಿಂದ ಯಾರೋ ನಾವು ಮಾತಾಡ್ಸಿದ್ರು ಕೂಡ ನಮ್ಮನ್ನು ಹೊಡಿತಾಯಿದ್ರು ಅವರು. ನಾವು ಮಾತಾಡ್ಸಿಲ್ಲ ಅವ್ರನ್ನ, ಸೈಲೆಂಟ್ ಆಗೋದ್ರಿ. ಆಮೇಲೆ ಹಂಗೆ ಹೋದ್ರು. ಹಿಂಗೆ ಮಾಡ್ರಿ ಹೆಂಗೆ ಸರ್, ಮಕ್ಕಳು ಮರಿ ಎಲ್ಲ ಈಚೆನೇ ಇರ್ತಾರೆ, ಏನು ಹೆಚ್ಚು ಕಡಿಮೆ ಆಗ್ರಿ. ಇವತ್ತಿಗೆ ಏನು ಆಗೇ ಇಲ್ಲ ನಮ್ಮ ಏರಿಯಲ್ಲಿ ನೋಡಿ, ಇವತ್ತು ಈ ಥರ ಆಗಿದೆ.
ಇದೇ ಮೊದಲನೇದು.
ಏನೋ ಒಂದು ವ್ಯವಸ್ಥೆ ಮಾಡಿರಿ ಸರ್.
ಪೊಲೀಸವ್ರು ಎಲ್ಲೋ ಒಂದು ಕಡೆ ಈ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ತಾನೇ ಮೇಡಮ್?
ಏ ಮುರುಗೇಶ.
ಹೌದು, ಬೇಜವಾಬ್ದಾರಿತನದಿಂದಲೇ ಇದಾಗ್ತಾ ಇರ್ತಕ್ಕಂಥ ಘಟನೆ.
ಮಾಡ್ತಾಯಿದ್ರು.
ಮತ್ತೆ ಇಪ್ಪತ್ತೈದನೇ ವಾರ್ಡು ಐದನೇ cross near Bharat petrol bunk ಹಿಂಭಾಗ ಸಂಜೆ ಸುಮಾರು ಐದರಿಂದ ಐದೂವರೆಯಲ್ಲಿ ಸುಮಾರು ಐದು ಐದರಿಂದ ಆರು ಜನ ರೌಡಿಗಳು ಕೈಯಲ್ಲಿ ಲಾಂಗು ಮಚ್ಚು ದೊಣ್ಣೆಗಳು ಇಟ್ಕೊಂಡು ಕೆಳಗಡೆ ಒಂದು ಮುಸ್ಲಿಮ್ಸರ್ ಲೇಔಟ್ ಕಡೆಯಿಂದ ಬಂದು ಏಕಾಏಕಿ ರೋಡಲ್ಲಿ ಇರ್ತಕ್ಕಂಥದ್ದು ಎರಡು ಕಾರು, ಒಂದು ಟೆಂಪೋ, ಒಂದು ಟೂ ವೀಲರ್ಗೆ ದಾರಿಯಲ್ಲಿ ಹೋಗೋರಿಗೆಲ್ಲ ಭಯ ಇಟ್ಬಿಟ್ಟು ಎಲ್ಲ ಗ್ಲಾಸ್ಗಳು ಹೊಡೆದ್ಬಿಟ್ಟು ತುಂಬ ತೊಂದರೆ ಆಗಿದೆ. ತಾವು ಸ್ಥಳೀಯರು ಈ ಈ ಕೂಡಲೇ ಸ್ಥಳೀಯ ಪೊಲೀಸ್ ಠಾಣೆಯವರು ಅವ್ರು ಯಾರು ಅಂತ ಪತ್ತೆ ಹಚ್ಚಿ ಕೂಡಲೇ ಅವ್ರ ಮೇಲೆ ಕ್ರಮ ತಗೋಬೇಕು. ಇಲ್ಲಾಂದರೆ ಜನ ತುಂಬ ಭಯಭೀತಿಯಿಂದ ಮನೆಯಿಂದ ಈಚೆ ಬರೋದಕ್ಕೆ ಭಯ ಪಡ್ತಾ ಇದ್ದಾರೆ.
ಹೆಂಗಸ್ರು ಮಕ್ಕಳೆಲ್ಲ ಓಡಾಡ್ತಾರೆ.
ಇಲ್ಲಿ ಜನ ಚಿಕ್ಕ ಮಕ್ಕಳು, ದೊಡ್ಡವರು, ಹೆಣ್ಣು ಮಕ್ಕಳು ಜಾಸ್ತಿ ಇಲ್ಲಿ ಓಡಾಡಿದೆ. ಆದ್ದರಿಂದ ತಾವು ದಯಮಾಡಿ ಈ ಕೂಡಲೇ ಸ್ಥಳಕ್ಕೆ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಮುಂದಿನ ಏನು ಕ್ರಮ ತಗೊಳ್ತೀರೋ ಅದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಸರ್, ಕಂಪ್ಲೇಂಟ್ ಏನಾದ್ರು ಮಾಡಿದ್ದೀರಾ?
ಇಲ್ಲ, ಇನ್ನೂ ಕಂಪ್ಲೇಂಟ್ ಮಾಡಿಲ್ಲ. ಈಗ ದೂರು ಕೊಡೋಕೆ ಹೋಗ್ತಾ ಇದ್ದೆ.
ಪೊಲೀಸವರು ಒಬ್ರು ಬಂದಿಲ್ಲ?
ಬಂದಿದ್ರು, ಪೊಲೀಸರು ಬಂದಿದ್ರು, ನೋಡ್ಕೊಂಡು ಹೋದ್ರು. ಬಂದಿದ್ರು, ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿಸಿದ್ದೆ ನಾನೇ, ಬಂದು ನೋಡ್ಕೊಂಡು ಹೋಗಿದ್ದಾರೆ. ಈಗ ದೂರು ಕೊಡೋದಕ್ಕೆ ಕಳಿಸ್ಕೊಡ್ತೀನಿ, ಪೊಲೀಸ್ ಠಾಣೆಗೆ ದೂರು ಕೊಡ್ತಾರೆ. ದಯಮಾಡಿ ಸ್ಥಳೀಯ ಪೊಲೀಸರಿಗೆ ಅವರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಕಡೆ ಡೇ ಅಂಡ್ ಹಗಲೊತ್ತು ಮತ್ತು ಬೆಳಗ್ಗೆ ಮತ್ತು ಸಂಜೆ ಇಲ್ಲಿ ಗಸ್ತಿಗೆ ಹಾಕೋದಕ್ಕೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ತಾವು ಪ ತಾವು ಪೊಲೀಸ್ ಆಗಿದ್ರೆ ಯಾರನ್ನ ಹಿರಿಯ
ಸರ್, ಸುಮಾರು
ಹೌದು, ನಾನು ನೀರು
ಅಧಿಕಾರಿಗಳ ಮಾತಾಡ್ಬಿಟ್ಟು ಇದ್ರ ಬಗ್ಗೆ ಕ್ರಮ ಜರುಗಿಸ್ಬೋದಲ್ಲ?
ಹೌದು, ನಾವು ಅನೇಕ ಸರಿ ಹೇಳಿದೆ, ಇಲ್ಲಿ ಗಾ ಕೆಳಗಡೆ ಮುಸ್ಲಿಮ್ಸ್ ಒಂದು ಲೇಔಟ್ ಇದೆ, ಅಲ್ಲಿ ಗಾಂಜಾ ನಡೀತಾ ಇದೆ, ರೌಡಿಗಳು ಗಾವಳಿ ಜಾಸ್ತಿ ಇದೆ. ಅನೇಕ ಸಾರಿ ನಾನು ತಿಳಿಸಿದ್ರು ಮೌಖಿಕವಾಗಿ ತಿಳಿಸ್ತೇನೆ, ನಾನು ಬರವಣಿಗೆ ತಿಳಿಸಿರ್ಲಿಲ್ಲ. ಆದರೂ ಯಾರೂ ಪೊಲೀಸರು ಈ ಕಡೆ ಬರ್ತಾ ಇಲ್ಲ, ಯಾರೂ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈ ಈ ಥರ ಈ ಮಟ್ಟಕ್ಕೆ ಬಂದು ನಿಂತಿದೆಯಪ್ಪ.
ಸರ್, ಪದೇ ಪದೇ ನಡೀತಾ ಇದೆ, ಪೊಲೀಸ್ ಇಲಾಖೆ ಎಲ್ಲ ಒಂದು ನಿರ್ಲಕ್ಷ್ಯ ಆಗಿದೆಯಾ ಅಂತಾರೆ.
ಹೌದು, ಪದೇ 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 ಈ ಹೌದು ಹೌದು ಹೌದು, ಪೊಲೀಸ್ ನಿರ್ಲಕ್ಷ್ಯತೆಯಿಂದಲೇ ಈ ನಡೀತಾ ಇರ್ತಕ್ಕಂಥದ್ದು. ಪೊಲೀಸ್ ಭಯದಿಂದಲೇ ನಡೀತಾ. ನಾನು ಪೊಲೀಸ್ ಇಲಾಖೆಯಲ್ಲಿ ನಾನು ಮೂವತ್ತ್ಮೂರು ವರ್ಷ ಸರ್ವಿಸ್ ಮಾಡಿ ನಾನು ನಿವೃತ್ತಿ ಹೊಂದಿದ್ದೀನಿ. ನಾನು ಇದೇ ರೋಡಲ್ಲೇ ವಾಸವಾಗಿದ್ದೇನೆ. ಆ ದೃಷ್ಟಿಯಿಂದ ತಾವು ಸ್ಥಳೀಯ ಪೊಲೀಸರು ಮನವಿ ಮಾಡುವುದೇನೆಂದರೆ, ಯಾರು ಅಂತ ಅವ್ರನ್ನ ಪತ್ತೆ ಹಚ್ಚಿ ದಯಮಾಡಿ ಈ ಹೋಗ್ತಕ್ಕಂಥ ಜೀವ ಪ್ರಾಣ ಉಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಸರ್, ಎಷ್ಟು ಗಂಟೆಗೆ ಸರ್ ಈ ದೃಶ್ಯ ನಡೆದಿದ್ದು?
ಇದು ಸುಮಾರು ಐದರಿಂದ ಐದುವರೆಗೆ ನಡೀತಕ್ಕಂಥ ಘಟನೆ.
ಸ್ಕೂಟಿಯಲ್ಲಿ ಇಬ್ರು ಇದ್ರು, ನಡ್ಕೊಂಡು ಬಂದ್ರು ಕೆಲವರು. ಬಂದ್ ಬಂದಂಗೆ ಹೊಡೆದ್ಬಿಟ್ಟು ಗಾಡಿಗಳಲ್ಲಿ ಮುಂದಕ್ಕಾದ್ರು.
ಏನಕ್ಕೆ ಬಂದಿದ್ದಿದ್ದು ಇದು?
ಏನಕ್ಕಂತ ಗೊತ್ತಿಲ್ಲ ಸರ್. ಆ ಕಡೆಯಿಂದ ಬಂದು ಡೈರೆಕ್ಟ್ ಆಗಿ ಒಬ್ಬನ ಓಡಿಸ್ಕೊಂಬಂದ್ರು. ಓಡಿಸ್ಕೊಂಬಂದು ನಾನು ಏನ್ ಮಾಡ್ದೆ, ಹಂಗ ಹೋಗ್ಬಿಟ್ಟ. ನಾವು ನೋಡಿದ್ವಿ, ಓಡಿಸ್ಕೊಂಬಂದು ನೋಡಿದ್ದು. ನಾವೇನ್ ಮಾಡ್ತಾ ಇದ್ವಿ, ಅವ್ರ ಪಾಡು ಅವ್ರು ಹೋಗ್ತಾರೆ ಅಂದ್ಬಿಟ್ಟು ಜೋರಾಗಿ ಕಿರ್ಚ್ಕೊಂಬಂದು ಬಂದ್ ಬಂದಂಗೆ ಗಾಡಿ ಹೊಡೆದ್ರು. ನಮ್ಮನ್ನೆಲ್ಲ ಹೊಡಿತಾರೆ ಅಂದ್ಬಿಟ್ಟು ನಾವು ಜೂಟಾದ್ವಿ.
ಹಾಂ, ಏನೇ
ನಿಮ್ಮ ಏರಿಯಾದವ್ರು ಯಾರನ್ನ ಇದ್ರ ಅದರಲ್ಲಿ?
ನಮ್ಮ ಏರಿಯಾದವ್ರು ಯಾರು ಇಲ್ಲ, ನಮ್ಗೆ ಗೊತ್ತಿರೋರು ಯಾರು ಇಲ್ಲ, ಏರಿಯಾದವ್ರು ಯಾರು ಇಲ್ಲ. ಅವರು
ಏನೇನು ಕೊಡ್ದಿದಾರ?
ಗಾ ಒಂದು ಕಾರ್ಗೆ, ಒಂದು ಟೆಂಪೋಗೆ, ಒಂದು ಟೂ ವೀಲರ್ಗೆ, ಮತ್ತೆ ಇನ್ನೊಂದು ಕಾರ್ಗೆ, ಟೋಟಲ್ ಎರಡು ಕಾರು, ಒಂದು ಟೆಂಪೋ, ಒಂದು ಆಟೋ ಗಾಡಿ ಹೊಡೆದಿರೋದು.
ಎರಡು ಎರಡು ಟೂ ವೀಲರ್ ಎರಡು ಟೂ ವೀಲರ್
ಎರಡು ಟೂ ವೀಲರ್
ಏನೇನು ಡ್ಯಾಮೇಜ್ ಆಗಿದೆ?
ಫುಲ್ ಗ್ಲಾಸ್ಗಳೆಲ್ಲ ಹೊಡೆದಾಕೋರಣ. ಕಾರ್ಗೆ, ಗಾಡಿಗೆ, ಟೆಂಪೋಗೆ ಎಲ್ಲ ಗ್ಲಾಸ್ಗಳೆಲ್ಲ ಹೊಡೆದಾಕೋರೆ. ಗಾಡಿಗೆ ಮುಂದೆ ಡೂಮೆ ಹೊಡೆದಾಕೋರೆ.
ಏನ್ರಲ್ಲಿ ಹೊಡೆದ ಹೊಡೆದಿದ್ದು?
ಮುಚ್ಚುಗಳಲ್ಲಿ, ಲಾಂಗ್ಗಳಲ್ಲಿ, ಎಲ್ಲರ ಕೈಗಳಲ್ಲಿ ಲಾಂಗ್ಗಳಿತ್ತು. ಅದೊಂದು ನೋಡಿದ್ವಿ, ಎಲ್ಲರ ಕೈಯಾಗ ಲಾಂಗೆ ಹೊಡೆದಿದ್ದು, ಲಾಂಗ್ಗಳಲ್ಲೇ ಹೊಡೆದಿದ್ದವರು.
ಯಾವಾಗ ನೋಡಿದಿರ ನೀವು ಅವ್ರನ್ನ?
ಯಾವತ್ತೂ ನೋಡಿಲ್ಲ ಏರಿಯಾದಾಗೆ, ಯಾವತ್ತೂ ನೋಡಿಲ್ಲ ನಾವು. ಇದೇ ಫಸ್ಟ್ ಟೈಮ್ ನೋಡಿದ್ದು. ಒಂದು ಯಾರು ಅಂತಾನೆ ಗೊತ್ತಿಲ್ಲ. ಗೊತ್ತಿದ್ರೆ ನಾವೇ ಹೇಳ್ತಾ ಇಂಥವ್ರು ಅಂತ. ಯಾರು ಅಂತಾನೆ ಗೊತ್ತಿಲ್ಲ.
ಮಾಸ್ಕ್ ಹಾಕೋ ಒಬ್ಬನ ಮಾಸ್ಕ್ ಹಾಕಿದ್ದ.
ಆರಕ್ಷಕರಿಗೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ.
ದ- ದಯವಿಟ್ಟು ಆರಕ್ಷಕರ ಸನ್ನಿಧಾನಕ್ಕೆ ಹೇಳುವುದೇನೆಂದರೆ, ಈ ಲೇಔಟ್ನಲ್ಲಿ ಕಿಡಿಗೇಡಿಗಳು, ರೌಡಿಗಳು ಸುಮಾರು ಕುಡಿದು ಏನೋ ಗಾಂಜನೋ ಅಫ್ರೀಮು ಏನೋ ಒಂದು ಸೇವನೆ ಮಾಡಿ ಅಲ್ಲಿ ಹೆಣ್ಮಕ್ಳುಗಳೆಲ್ಲ ವಾಕಿಂಗ್ ಹೋಗ್ತಾರೆ, ಅಲ್ಲಿ ತೊಂದರೆ ಆಗ್ತಾ ಇದೆ, ತುಂಬ ತೊಂದರೆ ಆಗ್ತಾ ಇದೆ. ಅದಾದ ಮೇಲೆ ತದನಂತರ ಇವತ್ತು ಒಂದು ಸುಮಾರು ಒಂದು ಐದು ಐದೂವರೆಯಿಂದ ಐದೂವರೆ ಟೈಮಲ್ಲಿ ಒಂದು ಆರು ಜನ ಎರಡು ಟೂ ವೀಲರಲ್ಲಿ ಎಲ್ಲ ಲಾಂಗುಗಳು ಹಿಡ್ಕೊಂಡಿದ್ದಾರೆ.
ಐದರಿಂದ ಐದೂವರೆ
ಲಾಂಗುಗಳಿಂದ ಕೆಳಗಡೆಯಿಂದ ಬಂದು ಏಕಾಏಕಿ ಎರಡು ಕಾರುಗಳನ್ನು ಜಖಂಗೊಳಿಸಿ ಎಲ್ಲ ಗ್ಲಾಸ್ ಎಲ್ಲ ಹೊಡೆದು, ಒಂದು ಟೆಂಪೋ ಹೊಡೆದು, ಎರಡು ಟೂ ವೀಲರ್ಗಳಿಗೂ ಕೆಚ್ಚಿ ಅವರು ಹೆಂಗಸರು ಎಲ್ಲ ಅಕ್ಕಪಕ್ಕದಲ್ಲಿದ್ದವರು ಎಲ್ಲ ಭಯ ಪಟ್ಟಿದ್ದಾರೆ.
ಒಂದು ಟು
ಮಕ್ಕಳುಗಳೆಲ್ಲ ಓಡಾಡ್ತಾ ಇರ್ತಾರೆ ಇಲ್ಲಿ. ಇಲ್ಲಿ ಯಾವುದೇ ಅನ ಇಲ್ಲಿವರೆಗೂ ಯಾವುದೇ ಅನೈತಿಕ ಘಟನೆ ನಡೆಯಲಿಲ್ಲ. ಇವತ್ತು ಈ ಥರ ಆಗಿದೆ, ಭಯ ಬಿಟ್ಟಿದ್ದಾರೆ.
ಭಯ.
ಮಕ್ಕಳುಗಳೇನಾರು ಅಕಸ್ಮಾತ್ ಸಿಗಾಕೊಂಡಿದ್ರೆ ಅವರ ಪ್ರಾಣನೇ ಹೋಗ್ತಿತ್ತು. ಇಂಥ ಒಂದು ಸನ್ನಿವೇಶವನ್ನು ನೀವು ಪರಿಶೀ ಇದು ಮಾಡಿ ಅವ್ರಿಗೆ ಏನು ಕ್ರಮ ಜರುಗಿಸ್ಬೇಕು ಆತ ತಕ್ಷಣವೇ ನೀವು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.